ದೀಪು ಬೇಡವಾ ಇಲ್ಲಿ?
ಹ್ಞೂ, ಇಲ್ಲಿ ಟೈಮ್ ಪಾಸ್ ಮಾಡೋಕೆ ಹೋಗ್ಬಿಟ್ಟಿದ್ಯಾ? ಓ ಮೈ ಗಾಡ್,
ತಿಂಡಿಗೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ
ಇಡ್ಲಿ ಏನಿದು ಸೀದೋಗ್ಬಿಟ್ಟಿದ್ಯಾ? ಓ ಮೈ ಗಾಡ್,
ನಾನು ಇಡ್ಲಿಗೆ ದೃಷ್ಟಿ ಆಗ್ಬಿಡಿದೆ.
ಓವರಾಗಿ ಬೇಯಿಸ್ಬಿಟ್ಟಿದ್ಯಾ ಅನ್ಸುತ್ತೆ.
ಹ್ಞೂ, ನೀರು ಫುಲ್ಲು ಖಾಲಿ ಆಗೋಷ್ಟು.
ಓ, ನೀರು ಖಾಲಿಯಾಗಿ ಅದು ಸೀದೋಗಿದೆ ಇವಾಗ.
ಹ್ಞೂ,
ಏನಕ್ಕೆ ಈ ಥರ ಬೆಳಗ್ಗೆ ಬೆಳಗ್ಗೆ?
ಗೊತ್ತಿಲ್ಲ, ಅದಕ್ಕೆ ಕೊಟ್ಟಾಗ ಕರೆಕ್ಟಾಗಿ ಇತ್ತು, ಅದೇನೋ ಆಗೋಗ್ಬಿಡಿದೆ, ಅದೇ ಏನೋ ಪ್ರಾಬ್ಲಮ್ ಆಗ್ಬಿಡಿದೆ. ಸರಿ ಇಲ್ಲ ಇದು, ಹೊಸ ತೊಗೊಬೇಕು. ಅದು ಹೊಸದು ಚೆನ್ನಾಗಿ ಬರುತ್ತೆ, ಪ್ರೆಷರ್ ಕುಕ್ಕರ್ ಬರುತ್ತೆ, ಶ್ ಅಂತ ವಿಸಿಲ್ ಹೊಡಿಯುತ್ತೆ, ಆ ಥರ ತಗೊಳ್ಳೋ, ಸಖತ್ತಾಗಿ ಮಾಡ್ಕೊಡ್ತೀನಿ.
ಹ್ಞೂ, ಮಾಡ್ತೀಯ ಮಾಡ್ತೀಯ.
ಹ್ಞೂ,
ಮಾಡೋದೆಲ್ಲ ಇವಳು, ಹಾಕೋದೆಲ್ಲ ಪಾತ್ರೆ ಮೇಲೆ. ಅದು ನೆಟ್ಟಿಗೆ ಇರುತ್ತೆ, ಅದನ್ನು ಯೂಸ್ ಮಾಡೋಕೆ ನಿನಗೆ ಬರ್ತಾಯಿಲ್ಲ ಅಂತ ಹೇಳು.
ಸಖತ್ತಾಗಿ ಬರುತ್ತೆ. ಹ್ಞೂ, ಯೂಸ್ ಮಾಡೋಕ್ಕಲ್ಲ, ಅದು ಸರಿ ಇಲ್ಲ.
ಮತ್ತು
ಅದು ನಾನು ದಿನ ಮಾಡ್ತೀನಿ ತಾನೆ ಇಡ್ಲಿ, ದಿನ ಅಂದರೆ
ಹ್ಞೂ, ಅದೇ ಅದೇ ಸರಿ ಇಲ್ಲ. ದೋಸೆ ಬಂದಿಲ್ಲ ಅಂದರೆ ಹೆಂಚು ಸರಿ ಇಲ್ಲ, ಡ್ಯಾನ್ಸ್ ಬರೋಲ್ಲ ಅಂದರೆ ನೆಲ ಸರಿ ಇಲ್ಲ, ಇಡ್ಲಿ ಬಂದಿಲ್ಲ ಅಂದರೆ ಪಾತ್ರೆ ಸರಿ ಇಲ್ಲ, ಅನ್ನ ಬಂದಿಲ್ಲ ಅಂದರೆ ಕುಕ್ಕರ್ ಸರಿ ಇಲ್ಲ,
ಇವತ್ತು
ಹಾಂ, ಜ್ವರ ಬಂದರೆ ನೀರು ಸರಿ ಇಲ್ಲ,
ಅದೇ ನಿಂಗೆ ಇವಾಗ ಸ್ಪೆಷಲ್ ದೋಸೆ ಮಾಡ್ತಾಯಿದ್ದೀನಿ, ವೆರಿ ಸ್ಪೆಷಲ್.
ಚಟ್ನಿನಾದರೂ ಮಿಕ್ಸರ್ ಚೆನ್ನಾಗೈತಾ ಇಲ್ವಾ?
ಮಿಕ್ಸರ್ ಸ್ವಲ್ಪ ಸ್ವಲ್ಪ ಚೆನ್ನಾಗಿದೆ, ಅದಕ್ಕೆ ಚಟ್ನಿನೂ ಸ್ವಲ್ಪ ಸ್ವಲ್ಪ ಚೆನ್ನಾಗಿದೆ.
ಇನ್ಮೇಲೆ ಚೆನ್ನಾಗಿ ಬಂದಿದೆಯಾ ಅಂತೆಲ್ಲ ಕೇಳಬಾರ್ದು, ಪಾತ್ರೆ ಸರಿ ಇದೆಯಾ ಅಂತ ಕೇಳಬೇಕು.
Correct, you got the point, husband of the year.
ಹ್ಞೂ, you proved the point.
ಹ್ಞೂ, ನೀನು ಬಂದು ನೋಡ್ದಲ್, ಒಂದು ರೀಲ್ಸ್ ಇದೆ, ಅವ್ರ ಗಂಡ ಸಾಂಬಾರು ಹಿಂಗೆ ಇಟ್ಬಿಟ್ಟು ಹೋಗಿರ್ತಾಳೆ, ಅವ್ರ ಗಂಡ ಹಿಂಗೆ ಕಲ್ಸ್ಬಿಟ್ಟು ಹಾಕೊಳಕ್ಕೆ ಹೋಗ್ತಾನೆ. ಯಾಕೆ ಕಲ್ಸ್ದೆ? ಕಲ್ಸಿದ್ದಕ್ಕೆ ಅವಾಗ ಟೇಸ್ಟ್ ಚೆನ್ನಾಗಿರಲ್ಲ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರಲ್ಲ, ಹಾಕೊಂಡು ನೋಡು ಅಂತಾನೆ, ಟೇಸ್ಟ್ ಚೆನ್ನಾಗೇ ಇರಲ್ಲ. ಹಾಗೆ
ಅವಳು ಫಸ್ಟೇ ಗೊತ್ತವಳು ಬರಲ್ಲ ಮಾಡೋಕ್ಕೆ ಅಂದ್ಬಿಟ್ಟು ಅದಕ್ಕೆ ಏನೇನೋ ರೀಸನ್ಸ್ ಆಲ್ರೆಡಿ ಹುಡ್ಕೊಂಡು ಇಕ್ಕೊಂಬಿಡೋದು.
ಏ ನಾನು ಇಡ್ಲಿ ಚೆನ್ನಾಗಿ ಮಾಡ್ತೀನಿ ತಾನೆ, ಇವತ್ತು ಬಂದಿಲ್ಲ, ನಿಜ ಹೇಳು.
ಹ್ಞೂ, ಬಂದಿಲ್ಲ ಬಂದಿಲ್ಲ.
ಅದಿಗೆ ಮಾಡಿ ಕಲಿಸ್ದಾಗ ಚೆನ್ನಾಗಿತ್ತು ಇಡ್ಲಿ.
ಸೊ ವ್ಯೂವರ್ಸ್ ಯಾರಾದರೂ ನೋಡ್ತಾ ಇದ್ದರೆ, this is Y ದೊಡ್ಡವರು don't accept love marriage. ಯಾಕಂದರೆ ಹುಡುಗಿಗೇನೂ ಬರಲ್ಲ.
ನೀನು ಟೈಮ್ ನೀನು ಟೈಮ್ ನೀನು ಟೈಮ್ ಕೊಟ್ಟು ಮದುವೆ ಆಗ್ಬೇಕಿತ್ತು.
ಲವ್ ಮ್ಯಾರೇಜ್ ಬಿಡು, ಅರೇಂಜ್ ಮ್ಯಾರೇಜಲ್ಲೇ ಏನೂ ಬರಲ್ಲ ಹುಡುಗಿರಿಗೆ.
ನೀನು ಯಾಕೆ ಅಷ್ಟು ಬೇಗ ಮದುವೆ ಆಗಿ? ನಾನು ಕಲಿಯೋಕೆ ಮುಂಚೆನೆ.
ಅಲ್ಲ, ನಾನು ನೋಡ್ದಂಗೆ ಅರೇಂಜ್ ಮ್ಯಾರೇಜಲ್ಲೂ ಹುಡುಗಿರಿಗೆ ಏನೂ ಬರ್ತಾಯಿಲ್ಲ ಇವಾಗ, ಅಂತಹ ಕಾಲ ಬಂದೈತೆ.
ಮತ್ತು ಹುಡುಗರು ಹುಡುಗರನ್ನೇ ಮದುವೆ ಆಗ್ಬಿಡ್ಬೇಕು.
ಹುಡುಗರಿಗೇನು ಬರ್ತೈತಾ ಅಡುಗೆ ಮಾಡೋಕ್ಕೆ?
ಮತ್ತೆ ಏನಕ್ಕೆ ಹುಡುಗಿರ್ನ ಹುಡುಗಿರ್ ಮಾಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀರಾ? ನೀವೇ ಮಾಡಬೇಕು.
ಓಹೋ ಹೋ, ಈ ಥರನಾ ಸೀನು?
This is twenty first century bro, you should not depend upon girls.
ಹಂಗಂದ್ರೆ ಮದುವೆನೇ ಬೇಕಾಗಿಲ್ಲ ಅಲ್ವಾ?
ಹ್ಞೂ,
ಏನಂತೀಯ? ಏನಕ್ಕೆ ಮದುವೆ ಇಲ್ಲ ಮತ್ತೆ?
ನಿಂಗೆ ಯಾರು ಹೇಳಿದ್ ಮದುವೆ ಆಗು ಮದುವೆ ಆಗು ಅಂತ?
ಅಲ್ಲ,
ನಾನು ಹಿಂದೆ ಬಿದ್ದಿದ್ನಾ? ಅದು ದಪ್ಪ ಅದು ಹಾಗೆ ಬರೋದದು. ಇವಾಗ ನೋಡು, ಮ್ಯಾಜಿಕ್ ಮಾಡ್ತೀನಿ.
ಹ್ಞೂ, ಮಾಡ್ತೀಯಾ ಮಾಡ್ತೀಯಾ ಮ್ಯಾಜಿಕ್.
ಸೊ ಬೇಲ್ ಸೊ ಬೇಲಿದ್ದಾರೆ ಇದು.
ಫೈನಲ್ ಏನೋ ಮಾಡಿಬಿಟ್ಟಿದ್ಯಾ?
Set dosa.
Morning set. ಹ್ಞೂ,
ಚೆನ್ನಾಗಿ ಕಾಣಿಸ್ತಿದೆಯಲ್ಲ?
ಚೆನ್ನಾಗಿದೆ. ಹ್ಞೂ, ಡನ್.
ಸೋ ಗುಡ್. ಹ್ಞೂ, ಏನೋ ಒಂದು ತಿಂದರೆ ಸಾಕು.
ಓಕೆ, ಏನೋ ಒಂದು ಕವರಪ್ ಮಾಡ್ತಾವಳೆ, ಪರವಾಗಿಲ್ಲ.
ಇಷ್ಟು ಕಲ್ತಿಲ್ಲ ಅಂದರೆ ನಿನ್ನ ಹತ್ರ ಹೆಂಗೆ? ದೀಪು ಬೇಡವಾ ಇಲ್ಲಿ?
ಹ್ಞೂ, ಇಲ್ಲಿ ಟೈಮ್ ಪಾಸ್ ಮಾಡಕ್ಕೆ ಬಂದರೆ ಚೆನ್ನಾಗಿರುತ್ತೆ, ಊಟ ಮಾಡೋಕ್ಕೆಲ್ಲ ಚೆನ್ನಾಗಿಲ್ಲ.
ಹೌದಾ? ಅಂದರೆ ಅವ್ರು ಹೇಳ್ತಿರೋದು ಇಲ್ಲಿ
ನನಗೆ ಹೊಟ್ಟೆ ಹಸೀತಾ ಇದೆ ಇವಾಗ. ಸುಮ್ಮನೆ ಇಲ್ಲಿ ಕೂತ್ಕೊಂಡು ಹರಟೆ ಹೊಡೆಯೋಕ್ಕೆಲ್ಲ ನಮ್ಗೆ ಇಂಟ್ರೆಸ್ಟ್ ಇಲ್ಲ.
ಜೀವತ್ತು ಇಲ್ಲಿ ಬಂದು ಯು ಟಿ ಕೆಗೆ ಹೋಗಿದ್ವಿ, ಇನ್ನು ಏಯ್ಟೀನ್ ಟೇಬಲ್ಸ್ ಇದೆ ಅಹೆಡ್ ಆಫ್ you, time ಆಗುತ್ತೆ ಅಂತಿದ್ರು. ಇವ್ರು ನೋಡಿದ್ರೆ ನಂಗೆ ಇಲ್ಲೆಲ್ಲ ಟೈಮ್ ಆಗೋದಿಲ್ಲ, ಹೋಗೋಣ ಅಲ್ಲಿಗೆ ಅಂತವ್ರೆ. ಸೊ ಆ್ಯಕ್ಚುಲಿ ಇಲ್ಲಿ ಬರೋಕ್ಕಿಂತ ಮುಂಚೆ ಪ್ರೈಮ್ ಗೋಲ್ಫ್ ವಾಟೆವರ್ ಕಾಣಿಸ್ತಿಲ್ಲಲ್ಲ, ಇಲ್ಲಿ ಬರೋಕ್ಕಿಂತ ಮುಂಚೆ ನಾವು ಯು ಟಿ ಕೆ ಏನದು United Telugu Kitchen, United Telugu Uttara Karnataka ಅನ್ಕೋಬೇಡಿ, United Telugu kitchen ಅಂತ ಹೊಸ ರೆಸ್ಟೋರೆಂಟ್ ಆಗಿದೆ.
kitchen
ಇದಕ್ಕಿಂತ ಒಂಚೂರು ಒಂದು ಫೈವ್ ಮಿನಿಟ್ಸ್ ಹೆಚ್ಚು ಕಮ್ಮಿನಲ್ಲಿದೆ. ಅಲ್ಲಿ ಹೋಗ್ಬಿಟ್ಟು ಟೇಬಲ್ ಬುಕ್ ಮಾಡ್ಬಿಟ್ಟು ಬಂದಿದ್ವಿ. ಅಲ್ಲಿ ಇನ್ನೂ ಏಯ್ಟೀನ್ ಟೇಬಲ್ಸ್ ಇದೆ ಅಂದ್ಬಿಟ್ಟು ಇದು ಹತ್ರ ಇದೆಲ್ಲ ಚೆಕ್ಔಟ್ ಮಾಡೋಣ ಅಂದರೆ ದೀಪು ಅವ್ರಿಗೆ ಇಂಥ ಪ್ಲೇಸಸ್ ಇಷ್ಟನೇ ಆಗಲ್ಲ, ಲೈಕ್ ಲಿಟ್ರಲಿ ಇಷ್ಟ ಆಗಲ್ಲ. ಏನಿದ್ರು ಫ್ರೆಂಡ್ ಇಷ್ಟ ಆಗಲ್ಲ ಅಂದರೆ ಆಮೇಲೆ ತಿರ್ಗಾ ಇವ್ರ ಫ್ರೆಂಡ್ಸ್ ಜೊತೆ ಅಲ್ಲಿ ಹೋಗ್ತಾ ಇರ್ತಾರೆ ಅಂದ್ಕೊಂಡ್ರೆ ಫ್ರೆಂಡ್ಸ್ ನಮ್ಮ ಗ್ರೂಪ್ ಎಲ್ಲ ಹೋದಾಗ ಇಷ್ಟ ಆಗುತ್ತೆ ಅಷ್ಟೇ ಅವ್ರಿಗೆ. ನಾವಿಬ್ಬರೇ ಹೋಗೋಕೆ ಇವ್ರಿಗೆ ಯಾವತ್ತೂ ಇಷ್ಟ ಆಗಲ್ಲ.
ಅಂದರೆ not when I am hungry.
Not when is hungry. ಇಲ್ಲೆಲ್ಲ ತಿನ್ನೋಕ್ಕೂ ಏನೂ ಚೆನ್ನಾಗಿರಲ್ಲ ಅಂತ. He is not a pizza pasta person, he is a core non veg or veg eater ಅಲ್ಲ ಬೇಬಿ?
ಹ್ಞೂ, ನಂಗೆ ಸಾಲಿಡ್ ಊಟ ಇರಬೇಕು, ಏನೇನೋ ಟೈಮ್ ಪಾಸ್ ಊಟಗಳೆಲ್ಲ ಆಗಲ್ಲ ನನಗೆ.
ಊಟ ಅನ್ನ ಸಾಂಬಾರ್ ಆ ಥರ ಇರಬೇಕು. ಆ್ಯಂಡ್ ಆಲ್ಸೋ ಆಚೆ ಹೋಗಿ ಪಾನಿಪುರಿ ತಿನ್ಕೊಂಡು ಬಾ, ಮೋಮೋಸ್ ತಿನ್ಕೊಂಡು ಬಾ, ಏನೇ ತಿನ್ಕೊಂಡು ಬಾ, ಮನೇಲಿ ಅನ್ನ ಸಾಂಬಾರು ಇರಲೇಬೇಕು. ಪಕ್ಕಾ ಸೌತ್ ಇಂಡಿಯನ್ ಅಲ್ಲ ದೀಪು? ನಾನು ಮದುವೆ ಆಗಿದ್ದು ಮದುವೆ ಆಗಿದ್ದು ಹೊಸ್ರಲ್ಲ, ಆಚೆ ತಿಂದಿದ್ದೀನಲ್ಲ ಅಷ್ಟೇ. ನಮ್ಮ ಮನೆಗೆ ಬಂದೆಲ್ಲ ಅನ್ನ ಸಾಂಬಾರು ಅದೆಲ್ಲ ಏನೂ ತಿನ್ನಲ್ಲ ಇವರಿಲ್ಲ. ಆಚೆ ಪಾನಿಪುರಿ ಮ ಹೋಗಿ ತಿನ್ಕೊಂಬಂದ್ರು ಏಳು ಗಂಟೆಲಿ ಎಂಟು ಗಂಟೆಲಿ ಊಟ ಇದ್ರೇನೆ ಅವಾಗಲೇ ಕಂಪ್ಲೀಟ್. ಇವರು ಅಲ್ಲ, ಇವ್ರ ಮಿನಿ ವರ್ಷನ್ ಇದಾನಲ್ಲ ನಮ್ಮ ಮನೆಯಲ್ಲಿ, ಅವನು ಹಂಗೇನೆ. ಅದ್ದಿನೂ ಹಂಗೆಲ್ಲ ಮಮ್ಮಿ, ಅದೇನೋ ಹಂಗೆಲ್ಲ ದೀಪು, ಇಷ್ಟು ಸಾಕ ಇಲ್ಲ ಮಮ್ಮಿ ನನಗೆ ಊಟ ಕೊಡು ಅನ್ನ ಸಾಂಬಾರು ಅಂತ ಹೇಳ್ತಾನೆ. ನೋಡಿ ಇಲ್ಲಿ ತೋರಿಸ್ತೀನಿ ಯೂಟಿಗೆ.
ಪಾರ್ಕಿಂಗ್ ಇದ್ರದ್ದು
ಪಾರ್ಕಿಂಗು ಅಲ್ಲೇ ನಿಲ್ ಇಲ್ಲಿ ನಿಲ್ಸ್ಬೋದು ಅನ್ಸುತ್ತೆ Deepu. Residential entry, commercial entry and exit ಅಂತ ಹಾಕೋ ನೋಡು. Shri Shri Gokulam S B R ಅಂತೆಲ್ಲ.
ಇಲ್ಲಿ ನಿಲ್ಬಿಟ್ಟು ಇನ್ನೂ ಎಷ್ಟಿದ್ದಾರೆ ನೋಡು ನೋಡು, ಎಷ್ಟೋ ಜನ ಒಳಗಡೆ ಹೋಗೋರು ಆಲ್ರೆಡಿ.
ಬೇಬಿ, ಇಲ್ಲಿ ಮೆನ್ಯೂ ನೋಡು, ಬುಕ್ ಥರ ಕೊಟ್ಬಿಟ್ಟಿದ್ದಾರೆ.
ಡೈರಿ.
ಡೈರಿ. ನನಗೆ ಒಂದು ಚಿಕ್ಕ ಮೆನ್ಯೂ ಇದ್ರೇ ಆರ್ಡರ್ ಮಾಡೋಕ್ಕಾಗಲ್ಲ. ಈ ಥರ ಇಷ್ಟು ಮೆನ್ಯೂ ಕೊಟ್ಬಿಟ್ರೆ ಅಷ್ಟೇ, ನಾನು ಏನು ಆರ್ಡರ್ ಮಾಡಲ್ಲ, ಎದ್ದೋಗ್ಬಿಡ್ತೀನಿ. ಫಸ್ಟೇ ಕನ್ಫ್ಯೂಷನ್ ಪಾರ್ಟಿ ನಾನು.
ಕನ್ಫ್ಯೂಷನ್.
ಎಷ್ಟಿದೆ ನೋಡು ಮೆನ್ಯೂ ಇದು, ಬುಕ್ ಥರ ಇದೆ ಮೆನ್ಯೂ ಲಿಟ್ರಲಿ.
ಮಜಾ ಮಾಡು ಮಜಾ.
ನಾನು ತಗೋ, ನೀನೇ ಮಜಾ ಮಾಡಿ, ಏನಾನೋ ಆರ್ಡರ್ ಮಾಡು, ನಾನು ತಿಂತೀನಿ. ನಿಜ ಏನು ಈ ರೇಂಜಿಗ ಮೆನ್ಯೂ ಅಂದರೆ.
ಲೂಸ್ ಪ್ರಾನ್ಸ್ ಒಂದೆಲ್ಲ.
How is it? ಚೆನ್ನಾಗಿದೆ ಎ ಸಿಗೆ.
ಚೆನ್ನಾಗಿದೆ.
ನಾವು ಹೋಗಿದ್ದು ಸಂಡೇ ಆಫ್ಟರ್ನೂನ್ ಲಂಚಿಗಂತ. ಮನೇಲಿ ಅವತ್ತೇನೋ ನಾನ್ ವೆಜ್ ಮಾಡಿರಲಿಲ್ಲ, ಸೊ ಸ್ವಲ್ಪ ಆಚೆ ಹೋಗಿ ಬರೋಣ, ಇದು ಹತ್ರ ಇರೋ ರೆಸ್ಟೋರೆಂಟ್ ಚೆನ್ನಾಗಿದೆ ಅಂತ ನಾನು ರಿವ್ಯೂಸ್ ನೋಡಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಆ್ಯಂಡ್ ಆಲ್ಸೋ ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ it was very good. ನಾವು ನಾನ್ ವೆಜ್ಜೇ ತೊಗೊಂಡಿದ್ದು, ಒಂದು ವೆಜ್ಜಲ್ಲಿ ಕ್ರಿಸ್ಪಿ ಕಾರ್ನ್ ಮಾತ್ರ ತೊಗೊಂಡಿದ್ವಿ. Price is little little on the higher end, but ಅವ್ರ ಸರ್ವಿಸ್ ಆಗಲಿ, taste and the menu, everything is very nice. ತುಂಬ ಚೆನ್ನಾಗಿದೆ, ಹೈಲಿ ರೆಕಮೆಂಡಬಲ್, ಎಲ್ಲರೂ ಹೋಗ್ಬೋದು. ಆ್ಯಂಡ್ ಮೋಸ್ಟ್ಲಿ ಈ ತೆಲುಗು ಆಂಧ್ರ ಸ್ಟೈಲಲ್ಲದೆ ಎಲ್ಲ ರೆಸ್ಟೋರೆಂಟಲ್ಲಿ ಮೆನ್ಯೂನಲ್ಲಿ ನೇಮ್ಸ್ ಆಗಲಿ ಎಲ್ಲದು, ಸೊ ಅದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಕೇಳಿದ್ರೆ ಅವ್ರು ಹೇಳ್ತಾರೆ. ಆ್ಯಂಡ್ ಇದು ಬಂದು after two days next vlog ಮಾಡಿರೋದು ನಾನು.
ಉಜ್ವಲ್ ಅವರೇ ಕರ್ಕೊಂಡು ಹೋಗ್ತಾವ್ರೆ ಇವತ್ತು. ಮೋಹನ್ ಅವರು ಸುಮ್ಮ ಸುಮ್ಮನೆ ಹೇಳ್ತಾರಪ್ಪ ಇವ್ರು ಚೆನ್ನಾಗಿ ಓಡಿಸಲ್ಲ ಅಂತ. ಎಷ್ಟು ಚೆನ್ನಾಗಿ ಓಡಿಸ್ತಾರೆ ಇವರು. ಅದು ಅದು ಬೇರೆ ವಿಷಯ, ಸೆಕೆಂಡ್ ಗೇರ್ ಅಲ್ಲ ಇದು, ಆಟೋಮ್ಯಾಟಿಕ್ಕು, ಬಟ್ ಚೆನ್ನಾಗೇ ಓಡಿಸ್ತಾರಲ್ವಾ. ನನ್ನ ಪಿಕ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಲಾಸ್ಟ್ ವೀಡಿಯೋನಲ್ಲಿ ಹೇಳಿದ್ನಲ್ಲ, ಪ್ರೈಮ್ ಗೋಲ್ಫ್ಗೆ ದೀಪು ಬೇಡ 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 ಅಂತ ಹೋಗೇ ಇಲ್ಲ ಒಳಗಡೆ, ವಾಪಸ್ ಡ್ಯೂಟಿಗೆಗೆ ಹೋದ್ವಿ. ಸೊ ಆಲ್ರೆಡಿ ನಾವು ಪ್ಲ್ಯಾನ್ ಮಾಡಿದ್ವಿ ಪ್ರೈಮ್ ಗೋಲ್ಫ್ಗೆ ಹೋಗೋಣ ಅಂತ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ತೀರಾ ಹತ್ರ, like twenty minutes twenty five minutes ಅಷ್ಟೇ ಆಗೋದು. ಸೊ ಹೋಗೋಣ ಬನ್ನಿ.
ಯಾರು ಬರಬೇಕು?
ಹಾಂ, ಅವರೇ. ಈ ಥರ ಯಾರಾದರೂ ಕ್ವೆಶನ್ ಕೇಳಿದ್ರೆ ಹೆಂಗಪ್ಪ ಯಾರು ಬರಬೇಕು ಅಂತ. ಮೋಸ್ಟ್ಲಿ ನಾನು ಮಾತಾಡುವಾಗ ಹಂಗೆ ಅನ್ಕೊಂತಾರಂತೆ, ಬನ್ನಿ ಅಂತಾರೆ, ಹೆಂಗೆ ಹೋಗೋಕ್ಕಾಗತ್ತೆ ಅಂತ. ಓ, ಎಷ್ಟು ಚೆನ್ನಾಗಿ ಕಾಣಿಸ್ದೆ ಕ್ಲೌಡ್ಸು ನನ್ನ ಫೋನಲ್ಲಿ.
ಹೌದಾ?
ಹಾಂ, ನೈಸ್. ಮೊನ್ನೆ ತಾನೇ ಬಂದಿದ್ವಿ. ಎಲ್ಲ ಜಾಗ ಖಾಲಿ ಇದೆ, ನಡೀರಿ, ಎಲ್ಲಿ ಬೇಕೋ ಅಲ್ಲಿ ಕುತ್ಕೊಳ್ಳೋಣ.
ಬಟ್ ನೀವು.
ನಿಮ್ಮ ಡ್ರಿಂಕು ಯಾವ್ದು? ನಂದು ವಾ
ನಾನು ಆಲ್ವೇಸ್ ಆರೆಂಜ್.
ಆರೆಂಜಾ? ಇಷ್ಟು ದೊಡ್ಡ ಡಿಸ್ಪ್ಲೇ ಹಾಕಿದಾರಪ್ಪ ಇಲ್ಲಿ. ಈ ಡಿಸ್ಪ್ಲೇ ಚೆನ್ನಾಗಿದಲ್ಲ ಆ್ಯಕ್ಚುಲಿ. ಫುಲ್ ಮ್ಯೂಸಿಕ್ಕು ಎಲ್ಲ ಹಾಕ್ಬಿಟ್ಟಿದ್ದಾರೆ.
ಐಮ್ಯಾಕ್ಸ್ ಥರ ಇದೆ.
ಹಾಂ, ಐಮ್ಯಾಕ್ಸ್ ಥರನೇ ಇದೆ. ಇಲ್ಲೆಲ್ಲ ಲೈಟ್ಸ್ ಆಫ್ ಮಾಡ್ಬಿಟ್ಟು ಫಿಲಮೇ ಮೂವಿನೇ ಹಾಕ್ಬಿಡ್ಬೋದು.
ವೆಜ್ಜಲ್ಲಿ ತಿನ್ನೋದೇ ಅದೊಂದು.
ಹಾಂ, ಅದು ಇನ್ನೇನಿದೆ ನಿಮ್ಮ ವೆಜ್ಜಲ್ಲಿ? ವೆಜ್ ಅವ್ರಿಗೆ ಇಷ್ಟ ಇರೋದು ಇಲ್ಲೇ ಹಾಕ್ಲಿ, ನೀಟಾಗಿ ಬರುತ್ತೆ. ಅವ್ರಿಗೆ ಸ್ಯಾಲೆಡ್ ಜಾಸ್ತಿ ಹಾಕಿ, ಅವರು ಹೆವಿ ಡಯಟಲ್ಲ ಅವರು.
ನೀವು ಕುಲ್ಚಾ ಇದು ಯಾವುದು?
ಇವರು ಎಲ್ಲದರಲ್ಲೂ ಮೈದಾ ಇರುತ್ತೆ, ಪಾಸ್ತಾನಲ್ಲಿ.
ಮೈದಾ ಇರಲ್ಲ.
ಇವ್ರು ಅವಾಗ್ಲಿಂದ ಮೇನ್ ಕೋರ್ಸ್ ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮೈದಾ ಇದೆ, ಇದ್ರಲ್ಲಿ ರೈಸ್ ಇದೆ, ಇದ್ರಲ್ಲಿ ಅದಿದೆ. ನಾನಾಗ್ಬಿಟ್ಟಿದ್ದಾರೆ ಇವತ್ತು ಇವರು.
ಹ್ಞೂ, ಯಾಕಂದರೆ ಟೆನ್ ಡೇಸಿಂದ ಫುಲ್ ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದೀನಲ್ವ, ಅದಕ್ಕೆ
Pasta,
ಗೊತ್ತಾಗ್ತಾ ಇಲ್ಲ. ಪಾಸ್ತಾಲ್ಲಿ ಯಾವುದು ಚೆನ್ನಾಗಿಲ್ಲ.
pizza,
pizza ಜಾಸ್ತಿ ದೊಡ್ಡದು ಬರುತ್ತೆ.
Thai curry with rice.
Rice.
Not chicken sixty five, it's chocolate sixty five. ಇದು ಐಸ್ ಕ್ರೀಮ್ ಫ್ರೈಡ್ ಥರ ಕಾಣಿಸ್ತದಲ್ಲಪ್ಪ.
ನಾನೇ ಮಾಡ್ಕೊಡ್ತೀನಿ ಬನ್ನಿ.
ಆಲ್ಸೋ ಆ್ಯಂಡ್ ಫೋಟೋ ಸೆಷನ್ ಇವಾಗ ಅಂತ ಹೇಳ್ತಿದ್ದೀನಿ. ಒಂಚೂರು ಮ್ಯೂಸಿಕ್ ಲೌಡ್ ಆಗಿದ್ದರಿಂದ ನಾನು ಕಮ್ಮಿ ಮಾಡಿದ್ದೀನಿ, ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಆಲ್ಸೋ ಇಲ್ಲಿ ಉಜ್ವಲ್ ಅವ್ರು ಇದ್ದರು ಹಿಂದೆ, ಸಡನ್ನಾಗಿ ನಾನು ಅವ್ರನ್ನ ಉಜ್ವಲ ಅಂದ್ಕೊಂಡು ಅವ್ರನ್ನ ಕರ್ಕೊಂಡು ಬರ್ತಿದ್ದೆ ಫೋಟೋಗೆ, ಅದಕ್ಕೆ ಆ ಇನ್ಸಿಡೆಂಟ್ ಹೇಳ್ಬಿಟ್ಟು ನಗ್ತಾ ಇದ್ದೀನಿ. ಆ್ಯಂಡ್ ಪ್ರೈಮ್ ಗಾಲ್ಫ್ ಕೂಡ ಹತ್ರನೇ ಇರೋದು ನಮ್ಮ ಮನೆಯಿಂದ ನಾನು ಹೇಳ್ದಾಗೆ. But the food is very nice. ನಾವು ಹೋಗಿದ್ದ ದಿನ ಫುಲ್ಲು ಖಾಲಿ ಇತ್ತು. ನಾವು ಟ್ಯೂಸ್ಡೇನೋ ಹೋಗಿದ್ದಿದ್ದು, ಸೊ ವೀಕ್ ಡೇಸ್ ಆಗಿರೋದ್ರಿಂದ ಜನನೇ ಇರಲಿಲ್ಲ. ಆ್ಯಂಡ್ the main attraction ಬಂದು ಈ ಮಿನಿ ಗಾಲ್ಫ್ ಇಲ್ಲಿರೋದು. ಇಲ್ಲಿ ಆಡೋದಕ್ಕೆ five ninety nine per person ಆಗುತ್ತಂತೆ. ನಾವೇನು ಆಟ ಆಡಿಲ್ಲ, ಜಸ್ಟ್ ಸುಮ್ಮನೆ ಒಂದು ರೌಂಡ್ ಹಾಕ್ಕೊಂಡು ನೋಡ್ಕೊಂಡು ಬಂದ್ವಿ. ಈ ವಿಡಿಯೋಗಿಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.